ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಕಳೆದ ವಿಡಿಯೋದಲ್ಲಿ ಎರಡು ಸಾವಿರದ ಹದಿನೇಳರ ಟಿ ಇ ಟಿ ಪರೀಕ್ಷೆಯ ಪೇಪರ್ ಒನ್ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ಒಂದರಿಂದ ಇಪ್ಪತ್ತನೇ ಪ್ರಶ್ನೆವರೆಗೆ ನೋಡಿದ್ವಿ. ಈಗ ಇಪ್ಪತ್ತೊಂದನೇ ಪ್ರಶ್ನೆಯಿಂದ ನೋಡ್ತಾ ಹೋಗೋಣ. ಯಾರೆಲ್ಲ ಆ ವಿಡಿಯೋಗಳನ್ನ ನೋಡಿಲ್ವೋ ಅವ್ರಿಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ನೋಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಇವಾಗ ಪ್ರಶ್ನೆಯನ್ನು ನೋಡೋಣ. ಇಪ್ಪತ್ತೊಂದನೇ ಪ್ರಶ್ನೆ, ಒಂದು ಮಗು ಹದಿನೈದು ಸೇಬು ಹಣ್ಣಿನ ಬುಟ್ಟಿಯಿಂದ ಎಂಟು ಸೇಬು ಹಣ್ಣುಗಳನ್ನು ತೆಗೆದ ನಂತರ ಏಳು ಹಣ್ಣುಗಳು ಉಳಿದಿವೆ ಎಂದು ಅರ್ಥೈಸಿಕೊಳ್ಳುವುದು. ಇದು ಇದರ ಉದಾಹರಣೆ. ಒಂದು ಮಗು ಹದಿನೈದು ಸೇಬು ಹಣ್ಣಿನ ಬುಟ್ಟಿಯಿಂದ ಎಂಟು ಸೇಬು ಹಣ್ಣುಗಳನ್ನು ತೆಗೆದ ನಂತರ ಏಳು ಹಣ್ಣುಗಳು ಉಳಿದಿವೆ ಎಂದು ಅರ್ಥೈಸಿಕೊಳ್ಳುವುದು. ಇದು ಇದರ ಉದಾಹರಣೆ ಅಂತ ಇದೆ ಪ್ರಶ್ನೆ. ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಒನ್ ಪಾರ್ಶ್ವ ವರ್ಗಾವಣೆ, ಆಪ್ಷನ್ ಟು ಅನುಕ್ರಮ ವರ್ಗಾವಣೆ, ಆಪ್ಷನ್ ತ್ರೀ ಸಮತಲ ವರ್ಗಾವಣೆ, ಆಪ್ಷನ್ ಫೋರ್ ಲಂಬ ವರ್ಗಾವಣೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್ ಪಾರ್ಶ್ವ ವರ್ಗಾವಣೆ ಎಂಬುದು ಇದಕ್ಕೆ ಸರಿಯಾದ ಉತ್ತರ. ಇಪ್ಪತ್ತೆರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಜೈವಿಕ ಅಗತ್ಯತೆ ಅಲ್ಲದಿರುವುದು. ಈ ಕೆಳಗಿನವುಗಳಲ್ಲಿ ಜೈವಿಕ ಅಗತ್ಯತೆ ಅಲ್ಲದಿರುವುದು. ಆಪ್ಷನ್ ಒನ್ ಆಹಾರದ ಅಗತ್ಯತೆ, ಆಪ್ಷನ್ ಟು ವಿರಾಮದ ಅಗತ್ಯತೆ, ಆಪ್ಷನ್ ತ್ರೀ ನಿದ್ದೆಯ ಅಗತ್ಯತೆ, ಆಪ್ಷನ್ ಫೋರ್ ಭದ್ರತೆಯ ಅಗತ್ಯತೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಭದ್ರತೆಯ ಅಗತ್ಯತೆ ಎಂಬುದು ಜೈವಿಕ ಅಗತ್ಯತೆ ಅಲ್ಲ. ಇಪ್ಪತ್ತ್ಮೂರನೇ ಪ್ರಶ್ನೆ, ಕ್ರಿಯಾಜನ್ಯ ವರ್ತನೆಯನ್ನು ಧನಾತ್ಮಕ ಪ್ರಚೋದನೆಯ ಮೂಲಕ ದೃಢಗೊಳಿಸಬಹುದು, ಆದರೆ ಋಣಾತ್ಮಕ ಪುನರ್ಬಲನವು ಅದನ್ನು ದುರ್ಬಲಗೊಳಿಸುತ್ತದೆ. ಇದನ್ನು ಹೇಳಿದವರು. ಕ್ರಿಯಾಜನ್ಯ ವರ್ತನೆಯನ್ನು ಧನಾತ್ಮಕ ಪ್ರಚೋದನೆಯ ಮೂಲಕ ದೃಢಗೊಳಿಸಬಹುದು, ಆದರೆ ಋಣಾತ್ಮಕ ಪುನರ್ಬಲನವು ಅದನ್ನು ದುರ್ಬಲಗೊಳಿಸುತ್ತದೆ. ಇದನ್ನು ಹೇಳಿದವರು. Option one Pavlov, option two Bandura, option three Skinner, option four Thorndike. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಸ್ಕಿನ್ನರ್. ಇಪ್ಪತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ತರಗತಿಯ ಪ್ರೇರಣಾ ತಂತ್ರವಲ್ಲದಿರುವುದು. ಈ ಕೆಳಗಿನವುಗಳಲ್ಲಿ ಒಂದು ತರಗತಿಯ ಪ್ರೇರಣಾ ತಂತ್ರವಲ್ಲದಿರುವುದು. ಆಪ್ಷನ್ ಒನ್ ಶಿಕ್ಷಕ ಕೇಂದ್ರಿತ ಮಾರ್ಗ, ಆಪ್ಷನ್ ಟು ಮಗು ಕೇಂದ್ರಿತ ಮಾರ್ಗ, ಆಪ್ಷನ್ ತ್ರೀ ಸ್ಪರ್ಧೆ ಮತ್ತು ಸಹಕಾರ, ಆಪ್ಷನ್ ಫೋರ್ ಬಹುಮಾನ ಮತ್ತು ಶಿಕ್ಷೆ. ಇವುಗಳಲ್ಲಿ ಯಾವುದು ಪ್ರೇರಣಾ ತನ್ ತಂತ್ರವಲ್ಲದಿರುವುದು ಅಂತ ಹೇಳಿದ್ರೆ ಆಪ್ಷನ್ ಒನ್ ಶಿಕ್ಷಕ ಕೇಂದ್ರಿತ ಮಾರ್ಗ. ಇಪ್ಪತ್ತೈದನೇ ಪ್ರಶ್ನೆ, ಅನುವಂಶೀಯತೆಯ ಪ್ರಕಾರ ಒಂದು ಮಗು ಅನುವಂಶಿಕವಾಗಿ ಅನುವಂಶೀಯತೆಯ ಪ್ರಕಾರ ಒಂದು ಮಗು ಆನುವಂಶಿಕವಾಗಿ ಆಪ್ಷನ್ ಒನ್ ತಂದೆ ತಾಯಿಯರಿಂದ ಎಲ್ಲ ಪ್ರಬಲ ಗುಣಲಕ್ಷಣಗಳನ್ನು ಪಡೆದುಕೊಳ್ಳುತ್ತದೆ. ಆಪ್ಷನ್ ಟು ಶೇಕಡ ಐವತ್ತರಷ್ಟು ಪಿತೃವಿನ ಮತ್ತು ಶೇಕಡ ಐವತ್ತರಷ್ಟು ಮಾತೃವಿನ ಕಡೆಯಿಂದ. ಆಪ್ಷನ್ ತ್ರೀ ಶೇಕಡ ಎಪ್ಪತ್ತೈದು ತಾಯಿಯಿಂದ ಮತ್ತು ಶೇಕಡ ಇಪ್ಪತ್ತೈದು ತಂದೆಯಿಂದ. ಹಾಗೆ ಆಪ್ಷನ್ ಫೋರ್ ತಂದೆ ತಾಯಿಯರ ಎಲ್ಲ ದುರ್ಬಲ ಗುಣಲಕ್ಷಣಗಳು ಅಂತ ಇದೆ. ಅನುವಂಶೀಯತೆಯ ಪ್ರಕಾರ ಒಂದು ಮಗು ಆನುವಂಶಿಕವಾಗಿ ಶೇಕಡ ಐವತ್ತರಷ್ಟು ಪಿತೃವಿನ ಮತ್ತು ಶೇಕಡ ಐವತ್ತರಷ್ಟು ಮಾತೃವಿನ ಕಡೆಯಿಂದ ಗುಣಲಕ್ಷಣಗಳನ್ನು ಪಡೆದುಕೊಳ್ಳುತ್ತದೆ. ಆಪ್ಷನ್ ಟು ಇದಕ್ಕೆ ಸರಿಯಾದ ಉತ್ತರ. ಇಪ್ಪತ್ತಾರನೇ ಪ್ರಶ್ನೆ, ಅನಾರೋಗ್ಯಕರ ಮನೋಧೋರಣೆ, ಮೂಢನಂಬಿಕೆ ಮತ್ತು ಭಯ ಇವುಗಳನ್ನು ತೊಡೆದುಹಾಕಲು ಬಳಸಬಹುದಾದ ಸಿದ್ಧಾಂತ. ಅನಾರೋಗ್ಯಕರ ಮನೋಧೋರಣೆ, ಮೂಢನಂಬಿಕೆ ಮತ್ತು ಭಯ ಇವುಗಳನ್ನು ತೊಡೆದುಹಾಕಲು ಬಳಸಬಹುದಾದ ಸಿದ್ಧಾಂತ. ಆಪ್ಷನ್ ಒನ್ ಪ್ರಯತ್ನ ಮತ್ತು ದೋಷ ಕಲಿಕೆ, ಆಪ್ಷನ್ ಟು ಒಳನೋಟ ಕಲಿಕೆ, ಆಪ್ಷನ್ ತ್ರೀ ಕ್ರಿಯಾಜನ್ಯ ಅನುಬಂಧನ, ಆಪ್ಷನ್ ಫೋರ್ ಸಾಂಪ್ರದಾಯಿಕ ಅನುಬಂಧನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಸಾಂಪ್ರದಾಯಿಕ ಅನುಬಂಧನ. ಇಪ್ಪತ್ತೇಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕ್ರಿಯಾಜನ್ಯ ಅನುಬಂಧನಕ್ಕೆ ಸೇರದೇ ಇರುವುದು. ಈ ಕೆಳಗಿನವುಗಳಲ್ಲಿ ಕ್ರಿಯಾಜನ್ಯ ಅನುಬಂಧನಕ್ಕೆ ಸೇರದೇ ಇರುವುದು. ಆಪ್ಷನ್ ಒನ್ ರೂಪಿಸುವಿಕೆ, ಆಪ್ಷನ್ ಟು ಅಳಿಸಿ ಹೋಗುವಿಕೆ, ಆಪ್ಷನ್ ತ್ರೀ ಸ್ವಾಭಾವಿಕವಾಗಿ ಪುನಃ ಪಡೆದುಕೊಳ್ಳುವುದು, ಆಪ್ಷನ್ ಫೋರ್ ಪ್ರಚೋದನೆ ಇಲ್ಲ ಪ್ರತಿಕ್ರಿಯೆ ಇಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಪ್ರಚೋದನೆ ಇಲ್ಲ ಪ್ರತಿಕ್ರಿಯೆ ಇಲ್ಲ ಎಂಬುದು ಕ್ರಿಯಾಜನ್ಯ ಅನುಬಂಧನಕ್ಕೆ ಸೇರಿಲ್ಲ. ಇಪ್ಪತ್ತೆಂಟನೇ ಪ್ರಶ್ನೆ, ಒಳನೋಟ ಕಲಿಕೆಯಲ್ಲಿ ಬಳಸದೇ ಇರುವ ಮಾರ್ಗ. ಒಳನೋಟ ಕಲಿಕೆಯಲ್ಲಿ ಬಳಸದೇ ಇರುವ ಮಾರ್ಗ. ಆಪ್ಷನ್ ಒನ್ ಪ್ರಯತ್ನ ದೋಷ ಕಲಿಕೆ, ಆಪ್ಷನ್ ಟು ಸಮಸ್ಯೆ ಪರಿಹಾರ, ಆಪ್ಷನ್ ತ್ರೀ ಇಡಿಯಿಂದ ಬಿಡಿಯ ಕಡೆಗೆ, ಆಪ್ಷನ್ ಫೋರ್ ಸಮಗ್ರವಾಗಿಸುವುದು. ಒಳನೋಟ ಕಲಿಕೆಯಲ್ಲಿ ಬಳಸೇ ಬಳಸದೇ ಇರುವ ಮಾರ್ಗ ಯಾವುದು ಅಂತ ಹೇಳಿದ್ರೆ ಪ್ರಯತ್ನ ದೋಷ ಕಲಿಕೆ. ಆಪ್ಷನ್ ಒನ್ ಇದಕ್ಕೆ ಸರಿಯಾದ ಉತ್ತರ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕಲಿಕೆಯ ಪ್ರಕ್ರಿಯೆಯಲ್ಲಿ ಪ್ರತಿಕ್ರಿಯೆಯು ಹೆಚ್ಚು ಸಂಭವನೀಯವಾಗಿ ಪುನರ್ಬಲನದ ಮೂಲಕ ಆಗುವುದು. ಕಲಿಕೆಯ ಪ್ರಕ್ರಿಯೆಯಲ್ಲಿ ಪ್ರತಿಕ್ರಿಯೆಯು ಹೆಚ್ಚು ಸಂಭವನೀಯವಾಗಿ ಪುನರ್ಬಲನದ ಮೂಲಕ ಆಗುವುದು. ಆಪ್ಷನ್ ಒನ್ ಸಾಂಪ್ರದಾಯಿಕ ಅನುಬಂಧನದಲ್ಲಿ, ಆಪ್ಷನ್ ಟು ಕ್ರಿಯಾಜನ್ಯ ಅನುಬಂಧನದಲ್ಲಿ, ಆಪ್ಷನ್ ತ್ರೀ ಪ್ರಯತ್ನ ಮತ್ತು ದೋಷ ಕಲಿಕೆಯಲ್ಲಿ, ಆಪ್ಷನ್ ಫೋರ್ ಒಳನೋಟ ಕಲಿಕೆಯಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟು ಕ್ರಿಯಾಜನ್ಯ ಅನುಬಂಧದಲ್ಲಿ ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಮೂವತ್ತನೇ ಪ್ರಶ್ನೆ, ಮಕ್ಕಳು ತಂದೆ ತಾಯಿಯರನ್ನು ಹೋಲುತ್ತಾರೆ, ಇದು ಇದರ ಉದಾಹರಣೆ. ಮಕ್ಕಳು ತಂದೆ ತಾಯಿಯರನ್ನು ಹೋಲುತ್ತಾರೆ, ಇದು ಇದರ ಉದಾಹರಣೆ. ಆಪ್ಷನ್ ಒನ್ ಸಾಮ್ಯತೆಯ ನಿಯಮ, ಆಪ್ಷನ್ ಟು ಭಿನ್ನತೆಯ ನಿಯಮ, ಆಪ್ಷನ್ ತ್ರೀ ದುರ್ಬಲ ನಿಯಮ, ಆಪ್ಷನ್ ಫೋರ್ ಪ್ರಬಲ ನಿಯಮ. ಮಕ್ಕಳು ತಂದೆ ತಾಯಿಯರನ್ನು ಹೋಲುತ್ತಾರೆ, ಇದು ಯಾವುದರ ನಿಯಮ ಅಂತ ಹೇಳಿದ್ರೆ ಸಾಮ್ಯತೆಯ ನಿಯಮ. ಆಪ್ಷನ್ ಒನ್ ಇದಕ್ಕೆ ಸರಿಯಾದ ಉತ್ತರ. ಇದಿಷ್ಟು ಎರಡು ಸಾವಿರದ ಹದಿನೇಳರ ಟಿ ಇ ಟಿ ಪರೀಕ್ಷೆಯ ಪೇಪರ್ ಒನ್ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳಾಗಿವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.